ಸರಿ ಅಮ್ಮ ಶಿಲ್ಪ, ನಾವಿನ್ನು ಬರ್ತೀವಿ, ಹುಷಾರು. ಹಾಂ.
ಅಯ್ಯೋ ಅಪ್ಪ ಅಮ್ಮ, ಹೋಗ್ಲೇಬೇಕಾ? ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ರಿ. ನನಗೂ ಸ್ವಲ್ಪ ಧೈರ್ಯ ನೀವಿದ್ರೆ. ಇಲ್ದಿದ್ರೆ ನನಗೆ ಏನೋ ಒಂಥರ ಹೆದ್ರಿಕೆ. ಅಯ್ಯೋ, ಅಕ್ಕಿ ಯಾಕಮ್ಮ ಬೇಜಾರು ಮಾಡ್ಕೊಂತೀಯ? ಬರ್ತಾ ಇರ್ತೀವಿ ಹೇಳಿ. ನಿಮ್ಮ ಅಪ್ಪ ಏನು ಇನ್ಮೇಲೆ ಬರ್ತಿರುತ್ತೆ, ಅವಾಗ ಅವಾಗ ನೋಡ್ಕೊಂಡು ಹೋಗುತ್ತೆ. ಯಾಕೆ ಹೆದರ್ಕೊಂತೀಯ? ಇಷ್ಟು ವರ್ಷ ನಾವು ಬರ್ದೇ ಇದ್ದಾಗ್ಲೇನೆ ಅಷ್ಟು ಧೈರ್ಯವಾಗಿ ಇವ್ರ ಜೊತೆ ಎಲ್ಲನ ಹೆಂಗೋ ನಿಭಾಯಿಸ್ಕೊಂಡು ಬಂದಿದ್ಯಾ. ಇನ್ಮೇಲೆ ನಾವೆಲ್ಲ ಚೆನ್ನಾಗಾಗಿದೀವಲ್ಲ, ನಾವಿದ್ದೀವಿ, ನೀನೇನು ಹೆದರ್ಕಮಕ್ ಹೋಗ್ಬೇಡ. ಹಂಗೇನಾನ ತೊಂದರೆ ಆಯ್ತು ಅವ್ರ ಕಡೆಯಿಂದ ಅಂತಂದ್ರೆ ನಮ್ಮನ್ಗೆ ಹೇಳ್ ಕಳ್ಸು, ನಾವು ಬರ್ತೀವಿ, ನಿಮ್ಮಪ್ಪ ನಾನು. ನೀನೇನು ಚಿಂತೆ ಮಾಡಬೇಡ. ಹಾ, ಏನ್ ಮಾಡೋದು, ಮದ್ವೆ ಆಗೋದಾಗ್ಬಿಟ್ಟಿದ್ಯಾ, ಈಗ ಬಿಟ್ಟು ಬರೋಕ್ಕೂ ಆಗಲ್ಲ. ಬಿಟ್ಟು ಬಂದ್ರೆ ಸುಮ್ಮನೆ ಊರಾಗೆ ಮರ್ಯಾದೆ ಇರಲ್ಲ. ಹಾ, ಹೆಂಗೋ ಈಗ ಹೋಟ್ಲು ಮಾಡ್ತಾ ಇದೆಯಲ್ಲ, ಅದನ್ನೇ ನೋಡ್ಕೊಂಡು ಹೋಗು, ಏನು ಭಯ ಪಡಕ್ ಹೋಗ್ಬೇಡ. ಹಾ, ಹಂಗಲ್ಲಮ್ಮ, ಏನೋ ನನಗೆ ಜಾಸ್ತಿ ದಿನ ಆಯ್ತಲ್ವಾ ನೀವೆಲ್ಲನ ಇಲ್ಲಿಗೆ ಬಂದು ನಾನು ನಿಮ್ಮನ್ನು ಮಾತಾಡ್ಸಿ, ಅದಕ್ಕೆ ನೀವು ಸ್ವಲ್ಪ ದಿನ ಇದ್ರೆ ನನಗೆ ಎಷ್ಟೋ ಧೈರ್ಯ ಅಂತ. ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ರಿ. ಹ್ಮ್.
ಇಲ್ಲಮ್ಮ, ನಾವು ಹೋಗ್ಲೇಬೇಕು ಊರಿಗೆ, ಕೆಲಸಗಳಿದ್ದಾವೆ, ಹೋಗ್ಬೇಕು. ಹಾಂ, ಇಲ್ಲೇ ನಿಮ್ಮ ಮಾವನ ಮನೆ ಐತೆ, ನಿಮ್ಮ ಅತ್ತೆ ಮನೆ ಐತೆ, ಅವರು ಇದ್ದಾರಲ್ಲಮ್ಮ ನಿನ್ನ ಇದಕ್ಕೆ ಸಪೋರ್ಟಿಗೆ. ಏನಾರ ತೊಂದರೆ ಆದರೆ ಪಟೇಲಪ್ಪನ್ಗೆ ಹೇಳು. ಹಾಂ, ಅವನೆಲ್ಲ ನಾವನೇ ತಾನೇ ಈ ಊರಾಗೆ ನ್ಯಾಯ ಪಯ್ಯ ಮಾಡೋದು. ಅವ್ನು ಏನಾರ ತೊಂದರೆ ಕೊಟ್ಟರೆ ಹಂಗೇನಾದರೂ ನಿನ್ನ ಗಂಡ ಆಗಲಿ ಆ ಸೇಳಿ ಆಗಲಿ ಹೇಳು. ಹಾಂ, ಇಷ್ಟು ವರ್ಷ ಅವರೇ ತಾನೇ ನಿನಗೆ ಈ ಊರಾಗೆ ಸಪೋರ್ಟಿಗೆ ನಿಂತ್ಕೊಂಡಿರೋದು. ಹಾಂ.
ಹಾ, ನಿಂತ್ಕಂತ ನಿಂತ್ಕಂತನ್ ಮಾವ, ಎಲ್ಲ ನಾ ಹೆಂಡ್ತಿ ಹೇಳ್ದಂಗೆ ಕೇಳೋದು. ಅತ್ತೆ ಅಷ್ಟೇ ಏನೋ ನನಗೆ ಸಪೋರ್ಟ್ ಮಾಡುತ್ತೆ, ಅತ್ತೆ ಮಾಡೋಕ್ಕೂ ಬಿಡಲ್ಲ ಅವರು. ಹಾ, ನನ್ ಕಂಡ್ರೇನೆ ಆಗಲ್ಲ ಅವ್ರಿಗೆ ಗೊತ್ತಾ? ನೀವು ಅಂದ್ಕೊಂಡಿರ್ಬೋದು ಅವ್ರು ಇದ್ದಾರೆ ನೋಡ್ಕೊಂಡವ್ರೆ ನನ್ನ ಅಂತ. ಅವ್ರೇನು ನೋಡ್ಕೊಂಡಿಲ್ಲ ನನ್ನ, ನಾನು ನೋಡ್ಕೊಂಡಿದ್ದೀನಿ ಹೊರತು ನನ್ನ ಸಪೋರ್ಟಿಗೆ ಬಂದಿದ್ದು ನನ್ನ ಫ್ರೆಂಡ್ ರಾಣಿ ಒಬ್ಳೇನೆ, ಇನ್ಯಾರೂ ಇಲ್ಲ. ಅದು ಅತ್ತೆ ಯಾವಾಗಾದ್ರೂ ಬಂದ್ರು ಅದಕ್ಕೂ ಕಲ್ಲಾಕಳು ಆ ರಾಧ. ಹಾ, ಸಾಮಾನ್ಯ ಇದ್ದಳಲ್ಲ ಆ ರಾಧ. ಹೌದೇನಿ ಅಂತವಳ ಆ ರಾಧ? ಹೌದಮ್ಮ, ನಾನು ಅವ್ರ ಮನೆಗೆ ಹೋಗ್ದ ಮಾಡಿದ್ಲು. ಹ್ಞೂ, ಏನೋ ನೀವು ಬಂದಿದ್ರ ಅಂತ ನಾ ಬಿಟ್ಕೊಂಡಿದ್ದಾರೆ. ಮಾವನೂ ಅಷ್ಟೇ ನನ್ನ ಮಾತೇ ಆಡಿಸ್ತಾ ಇರ್ಲಿಲ್ಲ. ಹ್ಮ್, ಏನೋ ನೀವು ಬಂದಿರೋದಕ್ಕೆ ಈಗ ಒಂದ್ ಸ್ವಲ್ಪ ಮಾತಾಡಿಸ್ತಾನೆ ಅಷ್ಟೇನಿ. ರಾಧಾ ಶಿಲ್ಪನ್ ಮಾತಾಡ್ಸ್ಬೇಡ, ಅವಳು ಮನೆ ಸೇರಿಸ್ಬೇಡ ಅಂತ ನಾ ಇಲ್ಲದೆಲ್ಲ ಹೇಳ್ಕೊಟ್ಟು ಅತ್ತೆನೂ ನಾನು ಮಾತಾಡ್ಸಕ್ ಬರ್ದಂಗ್ ಮಾಡ್ಬಿಟ್ಟಿದ್ರು ಅವಾಗ. ಹ್ಮ್, ಏನೇನೋ ಆಗೋಯ್ತು. ಏನ್ ಮಾಡೋದು, ನಿಮ್ಗೆ ಯಾವುದು ಹೇಳೋಕ್ಕೆ ನನಗೆ ಅವಕಾಶನೇ ಇಲ್ಲ. ಯಾಕೆಂದ್ರೆ ನೀವು ನನ್ನ ಕಂಡ್ರೇನೆ ಆಗ್ತಾ ಇರ್ಲಿಲ್ಲಲ್ಲ, ನಿಮ್ಗೆ ಬರ್ತಾನೆ ಇರ್ಲಿಲ್ಲ. ಹಂಗಾಗಿ ಏನೇನೋ ಆಗೋಯ್ತು. ಈಗ ಯಾವ ನಂಬಿಕೆ ಮೇಲೆ ಮಾವ ಇದ್ದಾನೆ, ಪಟೇಲಪ್ಪ ಈ ಊರಿಗೇನೆ ನನಗೆ ನ್ಯಾಯ ಕೊಡಿಸ್ತಾನೆ, ನನ್ನ ಜೊತೆಗಿರ್ತಾನೆ ಅಂತ ನಾನು ಹೆಂಗೆ ಅವ್ರ ಮೇಲೆ ನಂಬ್ಕಮಕ್ಕಾಗುತ್ತೆ ಹೇಳು? ಹಾ, ಹೇಳಪ್ಪ ನೀನೇನೆ. ನಮ್ಗಿಂತನ ಹೆಂಡ್ತಿನೇ ಮುಖ್ಯ ಆ ವಯ್ಯಂಗೆ. ಹಾ, ಹೌದೇನಿ, ಆ ರಾಧಾ ಅಂತ ಕೆಟ್ಟವಳ? ಹ್ಞೂ ಅಮ್ಮ, ಕೇಳ್ತೀಯಲ್ಲ. ಅಯ್ಯೋ, ನಾನಾಗತ್ಕೆ ಇಲ್ಲಿ ಅನ್ಭವಿಸಿದ್ದೀನಿ. ನೀವು ತಿಳ್ಕೊಂಡಿರ್ಬೋದು ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ ಅಂತನ. ನನಗೆ ಸಪೋರ್ಟೇ ಮಾಡಲ್ಲ ಅವರು. ಹಾಂ, ರಾಧಾ ಆಗಲಿ ಮಾವ ಆಗಲಿ ಅತ್ತೆ ಏನೋ ಪರವಾಗಿಲ್ಲ, ನನಗೆ ಸಪೋರ್ಟ್ ಮಾಡ್ತಾರೆ. ಆದರೆ ಗಂಡ ಹೆಂಡತಿ ಇಬ್ರು ನನ್ನ ಕಂಡ್ರೇನೆ ಆಗಲ್ಲ ಅವ್ರಿಗೆ. ಹಾಂ, ಹಂಗಾಗ್ಬಿಟ್ಟೈತಿ, ಏನು ಮಾಡೋದು?
ಅಯ್ಯೋ ಹೌದಾ, ಬಾ ನಾನೇ ಕರ್ಕೊಂಡೋಗಿ ನಿಮ್ಮ ಮಾವನಿಗೆ ಪಟೇಲಪ್ಪನಿಗೆ ಹೇಳ್ತೀನಿ, ನನ್ನ ಮಗಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳಪ್ಪ, ಅವ್ರೇನಾರ ತೊಂದರೆ ಕೊಟ್ಟರೆ ನೀನೇ ಮುಂದೆ ನಿಂತ್ಕೊಂಡು ಬಗೆಹರಿಸ್ಬೇಕು, ಅವ್ಳಿಗೊಂದಿಟ್ಟು ಧೈರ್ಯ ಕೊಡು ಅಂತನ ಹೇಳ್ತೀನಿ. ಬಾ ಹೋಗೋಣ ಮನೆಗೆ.
ಏನ್ ಹೇಳ್ತೀಯೋ ಏನೋ, ನಿನ್ ಮಾತೆಲ್ಲ ಕೇಳ್ತಾನ ಮಾವ? ಹಾ, ಹೆಂಡತಿ ಮಾತು ಕೇಳೋದು.
ಅಯ್ಯೋ ನನ್ನ ಮೇಲೆ ಒಂದು ಸ್ವಲ್ಪ ಗೌರವ ಐತೆ ಅವನಿಗೆ, ನನ್ನ ಮಾತು ಕೇಳ್ತಾನೆ. ಬಾರಮ್ಮ ಹೋಗೋಣ, ಈಗ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದಾನೆ ಹಂಗೆ ಊರಿಗೆ ಹೋಗ್ತೀವಿ, ಬಾ ಹೋಗೋಣ.
ಸರಿ ಆಯ್ತು ನಡಿ. ರೀ ನೋಡುದ್ರಾ, ಆ ಸುರೇಶನೇನೆ ಅಂತೆ ಶಿಲ್ಪನ್ನ ಕಿಡ್ನಾಪ್ ಮಾಡಿ ಎಲ್ಲೋ ತೋಟದ ಗುಡ್ಲಾಗೆ ಬಚ್ಚಿಟ್ಟಿದ್ದಂತೆ. ಪೊಲೀಸ್ನವ್ರು ಬಂದು ಎಳ್ಕೊಂಡು ಹೋಗ್ಯವ್ರೆ. ಹಾ, ಅಲ್ಲ ಅವನೇನ್ರಿ ಅಂತವನು? ಹಾ, ಅಷ್ಟು ಕೆಟ್ಟವನು ಅವನು.
ಹೌದು ರಾಧಾ, ಅವನು ಹಂಗೆ ಒಂದಿಟ್ಟು ಸರಿ ಇಲ್ಲ. ಅವ್ನ ಸವಾಸಕ್ಕೆ ಯಾಕೆ ಹೋಗ್ಬೇಕು? ಈ ನಮ್ಮ ಶಿಲ್ಪುಗೆ ಗೊತ್ತಾಗೋದು ಬೇಡವಾ? ಹಾಂ, ಅವಳಿಗೆಲ್ಲಿ ಗೊತ್ತಾಗುತ್ತೆ? ಬುದ್ಧಿ ಇದ್ರೆ ಅಲ್ವಾ ತಲೆಯಾಗಿ. ಹಾಂ, ಬರೀ ಯಾವಾಗ್ಲೂ ಕೆಟ್ಟದ್ದೇ ಯೋಚನೆ ಮಾಡೋದು. ಹಂಗಾಗಿ ಅವಳಿಗೆ ಅಂಥವೆಲ್ಲ ನಾ ಯೋಚನೆ ಬರಲ್ಲ. ಕೆಟ್ಟವರೇ ಒಳ್ಳೆಯವ್ರ ಆಗಂಗೆ ಕಾಣ್ತಾರೆ. ನಾವೇನಾದ್ರೂ ಬುದ್ಧಿ ಹೇಳಿದ್ರೆ ನಾವು ಕೆಟ್ಟರಾಗ್ತೀವಿ ಅವಳಿಗೆ. ಹಾಂ ಬಿಡು, ಹೆಂಗಾದ್ರೂ ಮಾಡ್ಕೊಂಬ್ಲಿ, ಈಗಲಾದ್ರೂ ಬುದ್ಧಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಮಾವನು ಅತ್ತೇನು ಹೋದ್ರ ಊರಿಗೆ?
ಏನೋ ಗೊತ್ತಿಲ್ಲ ಕಣ್ರಿ, ಹೋಗಿರ್ಬೋದೇನೋ, ನಮ್ಗೇನು ಏನೋ ಹೇಳೋಗಿಲ್ಲ. ಹೋಗಂಗಿದ್ರೆ ಬಂದು ಹೇಳೋಗ್ಬೇಕಾಗಿತ್ತಪ್ಪ. ಅತ್ತೆಗೆ ನಾನು ಹೇಳೋಗಿದಾರೇನೋ, ನನಗೆ ಗೊತ್ತಿಲ್ಲ.
ಓ ಆಗೋ ಬಂದ್ರಲ್ಲ, ಬರೀ ಮಾವ ಅತ್ತೆ ಕುತ್ಕೊಳ್ರಿ. ಹಾಂ.
ಓ ಬಾರಣ ಅಕ್ಕ, ಬರ್ರಿ ಬರ್ರಿ ಕುತ್ಕೋ ಬರ್ರಿ.
ಹೆಂಗೋ ಶಿಲ್ಪ ಸಿಕ್ಕುದ್ಲಲ್ಲ ಸದ್ಯ. ಹಾಂ, ನಮಗೂ ಇವಾಗ ಸಮಾಧಾನ ಆಯ್ತಪ್ಪ.
ಹ್ಞೂ ಕಣಪ್ಪ, ಏನು ಮಾಡೋದು, ಸಮಾಧಾನ ಆಯಿತು. ಆದರೆ ಏನು ಮಾಡೋದು, ಇನ್ನೊಂದು ಸಮಸ್ಯೆ. ಈಗ ಆ ಸೇಳಿನೂ ಮತ್ತು ಇವಳ ಗಂಡನೂ ಮನೆಗೆ ಬಿಡ್ಕಮಲ್ಲ ಅಂತಿದ್ರು ಇವಳನ್ನ. ಅದಕ್ಕೆ ನಾವೇ ಜೋರು ಮಾಡಿ ಮನೆಗೆ ಬಿಡ್ಕಮಲ್ಲ ಅಂತಂದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅದು ಇದು ಅಂತ ಹೇಳಿ ಎದುರಿಸಿ ಮನೆಗೆ ಬಿಡ್ಕಮಂಗೆ ಮಾಡಿದ್ವಿ. ಈಗ ಶಿಲ್ಪ ನೋಡಿದ್ರೆ ಇಲ್ಲಿ ನನಗೆ ಭಯ ಆಗುತ್ತೆ ಕಣಪ್ಪ, ನಮ್ಮ ಜೊತೆಗೆ ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ರಿ ಅಂತ ಹೇಳ್ತಾ ಇದ್ದಾಳೆ. ನಾವು ಇಲ್ಲಿ ಇರೋಕ್ಕಾಗುತ್ತೇನಪ್ಪ ಕಂಡಾರೂರಾಗೆ? ಹಾಂ ಹೇಳು. ಅದಕ್ಕೆ ನೀನೇನು ಚಿಂತೆ ಮಾಡಬೇಡಮ್ಮ, ನಿಮ್ಮ ಮಾವ ಇದ್ದಾರೆ, ಹೇಳು ಹೋಗ್ತೀನಿ ಬಾ, ನಿನಗೇನೇ ತೊಂದರೆ ಆದ್ರೂ ಅವ್ರಿಗೆ ಹೇಳು ಅಂತನ ಹೇಳ್ದೆ. ಅದಕ್ಕೆ ಬಂದ್ವಿ, ಹೇಳು ಹೋಗೋಣ ಅಂತನ. ಹಾಂ, ಇನ್ಮೇಲೆ ಶಿಲ್ಪನ ನಿನ್ನ ಸೊಸೆ ಅಂತ ತಿಳ್ಕೊಂಡು ಅವಳ ಕಷ್ಟ ಸುಖ ಎಲ್ಲನ ನೀನೇ ನೋಡ್ಕೋಬೇಕಪ್ಪ. ಹಾಂ.
ಹಾಂ, ನೋಡ್ಕೊಂತೀವಿ ಹೇಳು ಮಾವ. ಅಯ್ಯೋ ಶಿಲ್ಪ ನಿಮ್ಮ ಮಗಳು ಅಲ್ವಾ? ಮಾವನ ಮಗಳು ಅಂದಮೇಲೆ ನಾನು ನೋಡ್ಕೊಂಬಂಗಿರ್ತೀನ? ನೋಡ್ಕೊಂತೀನಿ. ಶಿಲ್ಪ ಏನು ಚಿಂತೆ ಮಾಡಬೇಡ, ಸುಮ್ಮನಿರು, ನಾನಿದ್ದೀನಲ್ಲ. ಹಾಂ, ಅವರೇನು ತೊಂದರೆ ಕೊಡಲ್ಲ. ನೀನು ಅಷ್ಟೇನೆ ಅಚ್ಚುಕಟ್ಟಾಗೆ ಈ ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗು. ಹಾಂ, ಚೆನ್ನಾಗಿದ್ರೆ ಯಾರು ಏನಂತಾರೆ ಹೇಳು. ಈಗ ಆ ಸೇಳಿನೂ ಬದಲಾಗಿದ್ದಾಳೆ. ಅಲ್ಲೇ ಒಂದು ವರ್ಷದಿಂದನ ಅವಳು ತರಕಾರಿ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಚೆನ್ನಾಗಿ ದುಡ್ಮೆ ಮಾಡ್ಕೊಂಡು ಇದ್ದಾರೆ. ಈಗ ಇನ್ನೇನು ಭಯ? ನೀನು ಆ ಸುರೇಶ್ನಂಥವ್ರ ಜೊತೆ ಸವಾಸನ ಮಾಡಕ್ಕೆ ಹೋಗ್ಬೇಡ. ನಿನ್ನ ಗಂಡನ್ಗೂ ಇವಾಗ ಸೇಳಿ ಸರಿಯಾಗಿ ಬುದ್ಧಿ ಕಲ್ಸವಳೆ. ಈಗ ಕೂಲಿ ಹೋಗಿ ದುಡ್ಡೆಲ್ಲನ ಕೊಡ್ತಾಳಂತೆ, ಕುಡಿಯೋದು ಕಮ್ಮಿ ಮಾಡಿದಾನೆ. ಹಾಂ, ನಿನಗೇನು ಭಯ ಇನ್ಮೇಲೆ? ಹಾಂ, ಮನೆಗೆ ಬಿಡ್ಕೊಂಡಿದ್ದಾರೆ ತಾನೆ. ನೀನು ಮತ್ತೆ ಆ ಸುರೇಶನ್ ಸವಾಸಕ್ಕೆ ಹೋಗ್ಬೇಡ. ಅವ್ನು ಹೆಂಗಾದ್ರೂ ಮಾಡ್ಕೊಂಬ್ಲಿ, ಅವ್ನ ಮದುವೆ ಆದರೂ ಆಗಲಿ ಆಗ್ದಂಗೆ ಹಂಗಾದ್ರೂ ಇರಲಿ. ಹಾಂ, ಅವ್ನ ಮದುವೆ ನಿಲ್ಲಿಸ್ತೀನಿ, ಅವ್ನ ವಿರುದ್ಧ ಸೇಡ್ ತೀರಿಸ್ಕೊಂತೀನಿ ಅಂತನ ಹೋಗಕ್ಕೆ ಹೋಗ್ಬೇಡ. ಈಗ ಇದೇ ಮನಸ್ಸಲ್ಲಿ ಇಟ್ಕೊಂಡು ಕಿಡ್ನಾಪ್ ಮಾಡ್ದ ಅವ್ನು ನನ್ನ ಅಂತ ಹೇಳಿ ದ್ವೇಷ ಮಾಡಕ್ಕೆ ಹೋಗ್ಬೇಡ. ಅವಾಗ ಎಲ್ಲ ಸರಿಯಾಗುತ್ತೆ. ಹಾಂ, ನೀನು ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ತಾರೆ. ನೀನು ಅದು ಇದು ಅಂತ ಹೇಳಿ ಕಿತಾಪತಿ ಮಾಡಕ್ಕೆ ಹೋದ್ರೆ ಅವರು ಏನಾದರೂ ಮಾಡ್ತಾರೆ. ಅವ್ರು ಮೊದಲೇ ಒಳ್ಳೆಯವರಲ್ಲ ಸೇಳಿ ಎಂಥವಳು ಅಂತ ನಿನಗೆ ಗೊತ್ತು, ಸೇಳಿನೂ ನಿನ್ನ ಗಂಡನು. ಹಾಂ, ನೀನು ನೆಟ್ಟಗಿದ್ರೆ ಅವ್ರೇನು ಮಾಡಲ್ಲ ಮಾವ. ಮೊದಲು ಶಿಲ್ಪನ್ಗೆ ಬುದ್ಧಿ ಹೇಳ್ರಿ. ಆ ಮನೆಯಾಗೆ ಸರಿಯಾಗಿ ಇತ್ಕೊಂಡು ಹೋಗ್ರಿ, ಹೋಗ್ಲಿ. ಚೆನ್ನಾಗಿದ್ರೆ ಯಾರು ತಾನೇ ಏನಂತಾರೆ ಹೇಳು.
ನೋಡಪ್ಪ, ನಾನು ಹೇಳಿಲ್ವಾ ಮಾವ ನನಗೆ ಬುದ್ಧಿ ಹೇಳ್ತಾನೆ, ಅವ್ರಿಗೆ ಏನು ಹೇಳಲ್ಲ ಅಂತನಾ? ಹ್ಮ್.
ಹಂಗಲ್ಲಪ್ಪ, ಸೇಳಿನೂ ಅವನು ಈರನೂ ಸರಿ ಇಲ್ಲ. ಅದಕ್ಕೇನೆ ಏನಾನ ತೊಂದರೆ ಕೊಟ್ಟರೆ ಮನೆಯಿಂದ ಆಚೆಗೆ ಹಾಕೋದು, ಏನಾನ ಜಗಳ ಮಾಡೋದು ಏನಾನ ಮಾಡಿದ್ರೆ ನೀನು ಸ್ವಲ್ಪನ ನೋಡ್ಕೋಬೇಕು ಅಂತನ. ಹಾಂ, ನೀನು ಬೈತಿಯಂತೆ ಶಿಲ್ಪನೇನೆ. ಹಾಂ, ಅವಳ ಮನೆಗೆ ಸೇರ್ಸಲ್ವಂತೆ, ಅದಕ್ಕೆ ಹೇಳ್ತಾ ಇದ್ಲು. ನಿನಗೆ ಹೇಳುವಾಗ ಅಂತ ಬಂದೆ, ಹಂಗೆಲ್ಲ ಮಾಡಬೇಡಪ್ಪ. ಹಾಂ, ಅವಳಿಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡು ನೀನೇ ಸಹಾಯ ಮಾಡಬೇಕು. ಏನಾನ ಕಷ್ಟ ಬಂದರೆ ನೀನೇ ವಿಚಾರಿಸ್ಬೇಕು, ನೀನೇ ನೋಡ್ಕೋಬೇಕು.
ಆಯಿತು ಮಾವ, ನಾನು ನೋಡ್ಕೊಂತೀನಿ. ಈ ಕೆಲವೊಂದು ಸಾರಿನ ಇವಳೇ ತಪ್ಪು ಮಾಡ್ತಾಳೆ, ಹಂಗಾಗಿ ನಾವು ಇವಳ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಇವಳೇ ತಪ್ಪು ಮಾಡಿದ್ರೆ ನಾವು ಇನ್ನೊಬ್ರಿಗೆ ಹೆಂಗೆ ಬುದ್ಧಿ ಹೇಳೋಕ್ಕಾಗುತ್ತೆ ಹೇಳು? ಹಾಂ, ನಾನು ನ್ಯಾಯ ಹೇಳೋನಾಗಿ ಒಬ್ರಿಗೊಂದು ಒಬ್ರಿಗೊಂದು ಮಾಡೋಕ್ಕಾಗಲ್ಲ ಒಂದೂರಾಗೆ. ಹಾಂ, ಇವಳು ನಮ್ಮವಳು, ಇವಳು ಏನೇ ತಪ್ಪು ಮಾಡಿದ್ರು ಇವಳ ಪರವಾಗಿ ಮಾತಾಡೋಕ್ಕಾಗಲ್ಲ. ಇವಳು ನೆಟ್ಟಗಿದ್ರೆ ಯಾರು ಬೇಕಾದ್ರೂ ಪರವಾಗಿ ಮಾತಾಡ್ತಾರೆ, ಯಾರು ಬೇಕಾದ್ರೂ ಸಹಾಯಕ್ಕೆ ಬರ್ತಾರೆ. ನಾವೇ ಕೆಟ್ಟವರಾದ್ರೆ ಯಾರು ಬರ್ತಾರೆ ಹೇಳು? ಹಾಂ, ನಮ್ಮ ಹತ್ರ ಒಳ್ಳೆತನ ಇದ್ರೆ ನಮ್ಮ ಜೊತೆ ಇರೋರು ಒಳ್ಳೆಯವರಾಗಿರ್ತಾರೆ. ಶಿಲ್ಪನ್ಗೆ ಸ್ವಲ್ಪ ಬುದ್ಧಿ ಹೇಳೋಗ್ರಿ. ಹಾಂ, ಇವಳು ಎಂಥವಳು ಅಂತನ ಇಡೀ ಊರೆಲ್ಲನ ಹೇಳ್ತಾರೆ. ಇವಳೇ ಸರಿ ಇಲ್ಲ, ಅವಳ ಮೇಲೆ ಇಲ್ಲ ಅವ್ರ ಮೇಲೆ ಇಲ್ಲದೆಲ್ಲನ ಆರೋಪ ಮಾಡ್ತಾಳೆ ಅಂತನ ಎಲ್ಲರೂ ಮಾತಾಡ್ತಾರೆ.
ಇಷ್ಟು ದಿನ ಹೆಂಗೋ ಆಯ್ತು ಬಿಡಪ್ಪ, ಅವಳಿಗೂ ಯಾರೂ ಇರಲಿಲ್ಲ ಪಾಪ, ಇನ್ನೇನು ಮಾಡ್ತಾಳೆ ಏನು ಮಾಡಬಾರ್ದು ಅಂತ ಗೊತ್ತಾಗ್ದಲೇ ಏನೇನೋ ತಪ್ಪು ಮಾಡಿರ್ತಾಳೆ, ಕ್ಷಮಿಸ್ಬಿಡಿ. ಹಾಂ, ಮನೆಗೆ ಬರ್ದೇ ಇರೋ ಥರ ಏನು ಮಾಡೋಕೆ ಹೋಗಬೇಡಿ. ಬಂದ್ರೂ ಒಳ್ಳೆ ರೀತಿಲಿ ಮಾತಾಡ್ಸ್ಕೊಂಡು ಚೆನ್ನಾಗಿರ್ರಿ. ಅವಳು ಚೆನ್ನಾಗಿರ್ತಾಳೆ ಇನ್ಮೇಲೆ, ಅವಳಿಗೂ ಬುದ್ಧಿ ಐತೆ. ಹಾಂ, ಮಾಡಿರೋ ತಪ್ಪೆಲ್ಲನ ಅವಳಿಗೂ ಅರಿವಾಗೈತೆ ಅಂತ ತಪ್ಪು ಮಾಡಬಾರ್ದು ಅಂತ ಅವಳು ಅರ್ಥ ಮಾಡ್ಕೊಂಡವಳೆ. ನಾವು ಬುದ್ಧಿ ಹೇಳಿ ಹೋಗ್ತೀವಿ, ಇನ್ಮೇಲೆ ಚೆನ್ನಾಗಿರ್ರಿ. ಹಾಂ.
ಏನು ಶಿಲ್ಪ, ನಿಮ್ಮ ಮಾವ ನೋಡು ಹೇಳ್ತಾ ಇದ್ದಾರೆ, ನೀನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ನಿಮ್ಮ ಮಾವನಿಗೆ ಏನೂ ಅಂಬಕ್ ಹೋಗೋದಾಗ್ಲಿ, ಅವ್ರ ವಿರುದ್ಧ ಏನಾರು ಮಾತಾಡೋದಾಗ್ಲಿ, ಅದು ಇದು ಮಾಡಕ್ ಹೋಗ್ಬೇಡ. ನೀನು ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರು ನಿನಗಿನ್ನೆಲ್ಲಿ ಸಪೋರ್ಟ್ ಮಾಡ್ತಾರೆ ಹೇಳು? ಹಾ, ನೀನ್ ಚೆನ್ನಾಗಿರ್ಬೇಕು.
ಹೌದಮ್ಮ ಶಿಲ್ಪ, ನೀನು ಅಷ್ಟೇನೆ ನೋಡ್ಕೊಂಡು ಮಾತಾಡಬೇಕು. ಯಾರ ಬಗ್ಗೆ ಮಾತಾಡ್ತೀವಿ, ಹೆಂಗಿದ್ದೀವಿ, ಏನು ಎತ್ತ ಅಂತನ. ಇನ್ನೊಬ್ಬರು ಕುಟೆ ಜಗಳಕ್ಕೆ ಹೋಗ್ಬೇಡ. ಆ ಸುರೇಶ್ನಂಥವ್ರನ್ನ ನಂಬಕ್ಕೆ ಹೋಗ್ಬೇಡ. ಅಂಥವ್ರಿಗೆಲ್ಲ ದುಡ್ಡು ಕೊಟ್ಟು ಈ ಥರ ಎಲ್ಲ ತೊಂದರೆ ಆದರೆ ನಿನಗೆ ತಾನೇ ಅಪಾಯ. ಏನಾನ ಜೀವಕ್ಕೆ ಹೆಚ್ಚು ಕಮ್ಮಿ ಆಗಿದ್ರೆ? ಹಾಂ, ಸದ್ಯ ಏನು ಜೀವಕ್ಕೇನು ಹೆಚ್ಚು ಕಮ್ಮಿ ಮಾಡಿಲ್ವಲ್ಲ, ಹಾಂ, ಅದೇ ನಮ್ಮ ಪುಣ್ಯ.
ಅಯ್ಯೋ ಇಲ್ಲಪ್ಪ, ನಾನು ಹಂಗೆಲ್ಲ ನಾನು ಯಾರು ಕೊಟ್ಟು ಜಗಳಕ್ಕೆ ಹೋಗೋದೇ ಇಲ್ಲ. ನನಗೇನೋ ನಮ್ಮ ತೊಂದರೆ ಕೊಟ್ಟರೆ ಅಷ್ಟೇ ಮಾತಾಡ್ತೀನಿ, ತೊಂದರೆ ಕೊಡ್ದಿದ್ರೆ ನಾನು ಯಾಕೆ ಮಾತಾಡೋಣ ಹೇಳು? ನಾನು ಯಾರ ಕಂಟೆಗೂ ಹೋಗಲ್ಲ ಗೊತ್ತಾ? ಅಯ್ಯೋ ಮಾವ, ನನ್ ಕಂಡ್ರೆ ಆಗಲ್ಲ ಮಾವನಿಗೆ. ಹಾ, ಯಾವಾಗಲೂ ನನ್ನ ಬೈತಲ್ಲೇ ಇರ್ತಾರೆ, ನೀನು ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ, ನಿನ್ನಿಂದ ನಾನು ಮರ್ಯಾದಿರಲ್ಲ, ಈ ಮನೆಗೆ ಬರಬೇಡ ಅಂತ ಎಲ್ಲ ಹೇಳ್ತಾರೆ. ಏನು ಮಾಡೋದು, ನಾನು ಅತ್ತೆ ಮಕ ನೋಡ್ಕೊಂಡು ಬರ್ತೀನಿ ಅಷ್ಟೇನೆ. ಹಾ, ಅತ್ತೆ ಒಬ್ಬರೇ ನನಗೆ ಈ ಊರಾಗ ಸಪೋರ್ಟ್ ಮಾಡೋದು, ಬಿಟ್ರೆ ನನ್ನ ಫ್ರೆಂಡ್ ರಾಣಿ ಒಬ್ಳು ಅಷ್ಟೇನೆ. ಹಾ, ಯಾಕಂಗಂತೀಯ ಶಿಲ್ಪ, ನೀನ್ ಚೆನ್ನಾಗಿದ್ರೆ ಎಲ್ಲರೂ ನಿನ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಇನ್ಮೇಲೆ ಹಂಗೆಲ್ಲ ಏನು ತೊಂದರೆ ಮಾಡಕ್ ಹೋಗ್ಬೇಡ. ಸುರೇಶನ್ ಬಗ್ಗೆ ತಲೆ ಕೆಡಿಸ್ಕೊಂಬದು, ಅವನ ಜೊತೆ ಜಗಳ ಮಾಡೋದು, ಅದು ಇದು ಮಾಡೋದು ಎಲ್ಲ ಮಾಡಕ್ ಹೋಗ್ಬೇಡ. ಹೋಟ್ಲ್ ಮಾಡ್ತಾ ಇದ್ಯಾ, ಚೆನ್ನಾಗಿ ಇಟ್ಕೊಂಡು ಹೋಗು. ಅವಾಗ ಎಲ್ರೂ ಚೆನ್ನಾಗಿರ್ತಾರೆ, ನೀನು ಚೆನ್ನಾಗಿರ್ತೀಯ. ಹ್ಮ್.
ನಮ್ಮ ಮಾವ ನನ್ನ ಈ ಮನೆಗೆ ಬರ್ದಂಗೆ ಮಾಡಿದ್ದೆ ಈ ರಾಧನಿಂದ. ಈ ರಾಧಾ ನೋಡು, ನಾವಿಲ್ವಾ ಅಂತ ಹೇಳ್ತಾಳೆ. ಏನಿದ್ದಾಳೋ ಏನೋ, ಇವಳಿಂದ ಅರ್ಧ ನನಗೆ ಈ ಊರಾಗೆ ಹಿಂಸೆ ಆದಂಗೆ ಆಗ್ತೈತಿ. ಇವರೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರೆ ನನ್ನ ಗಂಡನೂ ಸೇಳಿನೂ ಎದುರ್ಕಮರು.
ಸರಿಯಮ್ಮ ರಾಧಾ, ನೀವು ಎಲ್ಲರೂ ನಮ್ಮ ಶಿಲ್ಪನ್ಗೆ ಸಪೋರ್ಟ್ ಮಾಡಿರಿ. ಏನಾನ ತೊಂದರೆ ಬಂದರೆ, ಅವ್ರೇನಾನ ತೊಂದರೆ ಕೊಟ್ಟರೆ ಜೊತೆ ನಿಂತ್ಕೊಳ್ರಿ. ಹ್ಞೂ.
ಸರಿ ಆಯ್ತಣ್ಣ. ಶಿಲ್ಪ ನನ್ನ ತಂಗಿ ಅಂತ ತಿಳ್ಕೊಂಡು ಅವಳಿಗೂ ಏನಾನ ತೊಂದರೆ ಆದರೆ ನಾವು ನೋಡ್ಕೊಂತೀವಿ ಬಿಡಿ. ಹಾಂ ಶಿಲ್ಪ, ಇನ್ಮೇಲೆ ಏನು ಸಂಕೋಚ ಮಾಡ್ಕೋಬೇಡ, ನೀನು ಅಷ್ಟೇ ಏನು ಗಲಾಟೆ ಮಾಡ್ಕೋಬೇಡ, ಚೆನ್ನಾಗಿರು. ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ತಾರೆ. ಸೇಳಿನೂ ನಿನ್ ಗಂಡನೂ ಎಲ್ರೂ ಒಳ್ಳೆಯವರೇನೆ, ಆದ್ರೆ ನೀವು ಅನುಸರಿಸ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ.
ಸರಿ ಆಯ್ತಪ್ಪ, ನಾವಿನ್ನು ಬರ್ತೀವಿ, ಊರಿಗೆ ಹೋಗ್ಬೇಕು.
ಇರಿ ಮಾವ, ಊಟ ಮಾಡ್ಕೊಂಡು ಹೋಗಿರಂತೆ.
ಇರೋ ಸಣ್ಣ ಕೋಳಿ ತಂಬತ್ತನೆ, ಊಟ ಮಾಡ್ಕೊಂಡು ಹೋಗಿರಂತೆ. ಹಾ, ಹಿರೇ ರತ್ನಮ್ಮ. ಇಲ್ಲ ಕಣಕ್ಕ, ನಾವು ಹೋಗ್ಬೇಕು. ಬಂದಲ್ಲಿ 2 ದಿವಸ ಆತು ಇಲ್ಲಿಗೆ ಬಂದು. ನಮಗೆ ಅಲ್ಲಿ ಹೊಲ ಮನೆ ಏನ ತುಂಬ ಚಿಂತೆ ಆಗೈತಿ. ಏನು ಮಾಡೋದು, ಏಳು ಜೀವನ ಹಿಂಗಾಯ್ತಲ್ಲ, ಏನಾಯ್ತು ಅಂತ ನಮಗೂ ಭಯವಾದಂಗಾಯ್ತು. ಹಂಗಾಗಿ ಇಲ್ಲೇ ಇದ್ವಿ, ಹೋಗ್ತೀವಿ. ಹಾಂ, ನೀವೇ ನೋಡ್ಕೋಬೇಕು ನನ್ನ ಮಗಳನ್ನ. ಆಯ್ತಾಯ್ತು, ನಾನು ಇದ್ದೀನಲ್ಲ, ನಾನು ನೋಡ್ಕೊಂತೀನಿ, ಹೋಗು. ಹಾಂ, ನನ್ನ ಮಗ ಇದ್ದಾನೆ, ನೀವೇನು ಚಿಂತೆ ಮಾಡಬೇಡ್ರಿ. ಹಾಂ, ಆರಾಮಾಗಿ ಹೋಗ್ರಿ.
ಸರಿಯಪ್ಪ, ಬರ್ತೀವಿ ನಾವು.
ಸರಿ ಮಾವ, ಹೋಗಿ ಬರ್ರಿ, ಒಳ್ಳೇದಾಗಲಿ.
ಸರಿಯಪ್ಪ, ನಮ್ಮ ಮಗಳನ್ನ ಸ್ವಲ್ಪ ನೋಡ್ಕೊಳ್ರಿ. ಏನಾರು ತಪ್ಪು ಮಾಡಿರ್ ಬೈದ್ ಬುದ್ಧಿ ಹೇಳ್ರಿ. ದೂರ ಮಾಡಬೇಡ್ರಿ, ಅವಳಿಗೆ ಯಾರೂ ಇಲ್ಲ.
ಆಯ್ತತ್ತೆ, ನೋಡ್ಕೊಂತೀವಿ, ಹೋಗ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.